ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗಾಗಿ ತಂದೆ ಯೇಸು ಒಂದು ವಾಕ್ಯ ಕೊಟ್ಟು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಹಾಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ.
ಹ್ಮ್ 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 ಆಮೇನ್.
ಶಿಷ್ಟನು ಏಳು ಸಾರಿ ಬಿದ್ದರೂ ಮತ್ತೆ ಏಳುವನು, ದುಷ್ಟನು ಕೇಡಿನಿಂದ ಬಿದ್ದೇ ಹೋಗುವನು. ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಶಿಷ್ಟನು ಏಳು ಸಾರಿ ಬಿದ್ರೆ ಮತ್ತೆ ಏಳುವನು.
ಆಮೇನ್.
ಹಾಲೆಲೂಯಾ.
ಹಲ್ಲೆಲೂಯಾ.
ಶಿಷ್ಟನಂದ್ರೆ ಯಾರು? ಉದ್ಧಾರ ಆಗಿದ ವ್ಯಕ್ತಿ, ಉದ್ಧಾರ ಆಗಿದ ಮಗಳು ಮಗನು, ರಕ್ಷಣೆ ಹೊಂದ್ಕೊಂಡಿದ್ದ ಮಗಳು.
ಆಮೇನ್,
ಹಾಲೆಲೂಯಾ.
ಹಲ್ಲೆಲೂಯಾ.
ಓ ಶಿಷ್ಟನ್ ಇವರು. ಇವರು ಪ್ರಾರ್ಥನಾ ಮಾಡೋ ಮಕ್ಕಳು, ವಾಕ್ಯ ಓದೋ ಮಕ್ಕಳು, ಆರಾಧನೆ ಮಾಡೋ ಮಕ್ಕಳು, ದೇವರಿಗಾಗಿ ದೃಢವಾಗಿ ನಿಂದ್ರ ಮಕ್ಕಳು, ಕಷ್ಟ ಬಂದ್ರೆ ಪರಮಾತ್ಮನಿಗೆ ಸ್ತೋತ್ರ ಅನ್ನೋರ್ ಮಕ್ಕಳು, ದುಃಖ ಆದ್ರೆ ದೇವರಿಗೆ ಸ್ತೋತ್ರ ಅಂತ ಹೇಳೋ ಮಕ್ಕಳು. ಹಾಲೆಲೂಯಾ. ಇವರಿಗೆ ಅನೇಕ ರೀತಿಲಿಂತ ತೊಂದರೆ ಬಂದ್ರ ದೇವರಿಗಾಗಿ ದೃಢವಾಗಿ ನಿಂತ್ರೆ ದೇವರು ನಿಂದ್ರ ದೇವರಿಗಾಗಿ ದೃಢವಾಗಿ ನಿಂದಿರ್ತಾರ. ಹಾಲೆಲೂಯಾ.
ಹಲ್ಲೆಲೂಯಾ.
ಅಂತ ಕಷ್ಟ ಏನೇ ಬಂದ್ರೆ ದೃಢವಾಗಿ ನಿಂದಿರ್ತಾರೆ. ಯಾರು? ಶಿಷ್ಟನು, ರಕ್ಷಣೆ ಹೊಂದ್ಕೋ ಮಕ್ಕಳು, ರಕ್ಷಣೆ ಹೊಂದ್ಕೊಂಡಿರೋ ಮಕ್ಕಳು.
ಆಮೇನ್,
ಅಂತ ಕಷ್ಟ ಬಂದ್ರೆ, ಸಮಸ್ಯೆ ಬಂದ್ರೆ ದೇವರೇ ಬೇಕಂತಾರ. ಅಲ್ಲೆಲೂಯಾ. ಅವ್ರು ಮತ್ತೆ ಬಿದ್ರೆ ಮತ್ತೆ ಏಳ್ತಾರ.
ಆಮೇನ್, ಹಲ್ಲೆಲೂಯಾ.
ಬೀಳೋ ಬಿದ್ರ ದೇವರಿಗೆ ಸ್ತೋತ್ರ ಅಂತಾರ, ಎದ್ರ ದೇವರಿಗೆ ಸ್ತೋತ್ರ ಅಂತಾರ.
ಆಮೇನ್, ಹಲ್ಲೆಲೂಯಾ.
ಅಲ್ಲೆಲೂಯಾ. ಕಷ್ಟ ಆದಾಗ ದೇವರಿಗೆ ಸ್ತೋತ್ರ ಅಂತಾರ, ದುಃಖದಾಗ ದೇವರಿಗೆ ಸ್ತೋತ್ರ ಅಂತಾರ, ಸಮಸ್ಯೆದಾಗ ದೇವರಿಗೆ ಸ್ತೋತ್ರ ಅಂತಾರ, ಆನಂದವಾಗ ಸಂತೋಷ ಇರುವಾಗ ದೇವರಿಗೆ ಸ್ತೋತ್ರ ಅಂತಾರ. ಆಮೇನ್.
ಆಮೇನ್.
ಅಲ್ಲೆಲೂಯಾ. ಇವ್ರು ಬಿದ್ರೆ ಮತ್ತೆ ಏಳೋರಾರ. ಆದ್ರೆ ದುಷ್ಟನು ಬಿದ್ರೆ ಏಳೋ ಚಾನ್ಸ್ ಇಲ್ಲ.
ಹಲ್ಲೆಲೂಯಾ.
ಇವ್ರು ದೇವರ ಮಕ್ಕಳು ಬಿದ್ರೆ ಏಳೋ ಚಾನ್ಸ್ ಆದ, ಏಳೋ ಚಾನ್ಸ್ ಅಲ್ಲ, ಏಳು ಸಲ ಬಿದ್ರೆ ಬಿ ಎದ್ದೇಳ್ತಾರ, ಎದ್ದು ನಿಂದಿರ್ತಾರ.
ಆಮೇನ್, ಹಲ್ಲೆಲೂಯಾ. ಆಮೇನ್.
ಯಾಕ? ಅವ್ರ ಸಂಗಡ ದೇವರು ಇರ್ತಾನ, ಅವ್ರೊಟ್ಟಿಗೆ ಮಾತಾಡ್ತಾನ. ದೇವರು ಏನಂತ ಮಾತಾಡ್ತಾನ? ಧೈರ್ಯವಾಗಿರು ಮಗಳೇ, ನಾನ್ ನಿನ್ನ ಸಂಗಡ ಇರ್ತೇನೆ.
ಆಮೇನ್, ಹಲ್ಲೆಲೂಯಾ.
ಧೈರ್ಯದಿಂದ ಇರು ಮಗಳೇ, ನಾನ್ ನಿನ್ನ ಸಂಗಡ ಇರ್ತೇನೆ. ಅಲ್ಲೆಲೂಯಾ. ಧೈರ್ಯದಿಂದ ನೀನ್ ಇರ್ಬೇಕು ಮಕ್ಕಳೇ, ನಾನ್ ನಿನ್ನ ನಿನ್ ಜೊತೆಗಿರ್ತೀನಂತ ದೇವರು ಸ್ವಯಂ ಮಾತಾಡ್ತಾನ. ಅದ್ರ ಸಲಿಗೆ ಅವ್ರು ಬಿದ್ರೆ ಬಿ ಧೈರ್ಯದಿಂದ ಇರ್ತಾರ.
ಆಮೇನ್, ಹಲ್ಲೆಲೂಯಾ.
ಅವ್ರು ಕುಗ್ಗೋದ್ರ ಬಿ ಧೈರ್ಯದಿಂದ ಇರ್ತದ, ಕಷ್ಟ ಬಂದ್ರೆ ಧೈರ್ಯದಿಂದ ಇರ್ತದೆ. ಯಾಕಂದ್ರೆ ದೇವರ ಮಕ್ಕಳು ಅಂಜಲ್ಲ, ಅವ್ರಿಗೆ ಗೊತ್ತದ ನಾನು ಬಿದ್ರೆ ಮತ್ತೆ ಏಳ್ತೇನೆ ಅಂತ ಗೊತ್ತದ, ನಾನು ಬಿದ್ರೆ ನನ್ನ ತಂದೆ ಕೈ ಹಿಡಿದು ಎಬ್ಬಿಸ್ತಾನಂತ ಗೊತ್ತದ, ನಾನು ಬಿದ್ರೆ ಪರಮಾತ್ಮ ನನ್ನನ್ನು ರಕ್ಷಿಸ್ತಾನಂತ ಗೊತ್ತದ. ಅಲ್ಲೆಲೂಯಾ. ಬೀಳಕ್ಕಿಂತ ಮುಂಚೆ ಕಾಪಾಡೋ ದೇವರಾನ.
ಆಮೇನ್.
ಅಲ್ಲೆಲೂಯಾ. ದೇವರು ಅವ್ರಿಗೆ ಎಬ್ಬಿಸ್ತಾನ, ಎದ್ದು ನಿಂದ್ರಿಸ್ತಾನಂತ ಅವ್ರಿಗೆ ಚೆನ್ನಾಗಿ ಗೊತ್ತದ ಮಕ್ಕಳೇ. ದೇವರು ನೀನು ಬಿದ್ರೆ ಮತ್ತೆ ಎದ್ದೇಳಿಸ್ತಾನ. ನೀನ್ ಅನ್ಕೋಬೇಡ ನಾನ್ ಬಿದ್ದೀನಿ ಅಂತ. ದೇವರಿಗೆ ಸ್ತೋತ್ರ ಹೇಳು. ನೀನು ಬಿದ್ದೀನಿ ಅಂದ್ರೆ ದೇವರ ಎಬ್ಬಿಸಕತ್ತಾನ, ನಿನಗೆ ಎದ್ದು ನಿಂದ್ರಸಕತ್ತಾನ ಮಗಳೇ.
ಆಮೇನ್, ಹಲ್ಲೆಲೂಯಾ.
ನೀನು ಬಿದ್ದಿದಿ ದೇವರ ಮಗನೇ, ನೀ ಬಿದ್ದಿದಿ, ನಿನಗೆ ಎಬ್ಬಿಸಕತ್ತಾನ.
Hallelujah. Amen.
ನೀನ್ ಆದ್ರೂ ನಂಬಿದಿ, ನಿನಗೆ ಎಬ್ಬಿಸಕತ್ತಾನ. ನೀನು ರಕ್ಷಣೆ ಹೊಂದ್ಕೊಂಡಿದ್ದಿ, ನಿನಗೆ ಎಬ್ಬಿಸಕತ್ತಾನ.
Amen.
ನೀ ತಂದೆ ಮಗ ಪವಿತ್ರಾತ್ಮಲಿಂತ ದೀಕ್ಷೆ ಸ್ಥಾನ ತೊಗೊಂಡಿದಿ, ನಿನ್ಗೆ ಎಬ್ಬಿಸಕತ್ತಾನ.
Amen. Hallelujah.
ನಿನಗೆ ಎಬ್ಬಿಸಿ ನಿಂದ್ರಿಸ್ತಾನ. ವೈರಿ ಮುಂದಾನೆ, ವೈರಿ ಬಿದ್ದು ಬಿಡ್ತಾನ, ಶತ್ರು ಬಿದ್ದು ಬಿಡ್ತಾನ. ಅವನಿಗೆ ಎಬ್ಬಿಸೋರು ಯಾರಿಲ್ಲ, ಆತನಿಗೆ ಎಬ್ಬಿಸೋರು ಯಾರಿಲ್ಲ. ಶೈತಾನನು ಬಿದ್ದ, ನೀನು ಎದ್ದು ನಿಂತಿ.
Amen. Hallelujah.
ನಿನ್ನ ವೈರಿ ಬಿದ್ದ, ನೀನು ಎದ್ದು ನಿಂತಿ. ಕಷ್ಟಗಳು ನಿನ್ನಿಂದ ಬಿದ್ದೋದು, ನೀನು ನಿಂತಿ. ಹಾಲೆಲೂಯಾ. ನಿನ್ನ ದುಃಖ ಬಿದ್ದೋದು, ನಿನ್ನ ಸಮಸ್ಯೆ ಬಿದ್ದೋದು, ನಿನ್ನ ಪ್ರಾಬ್ಲಮ್ ಬಿದ್ದೋದು.
Hallelujah.
ಹಾಲೆಲೂಯಾ. ನಿನಗೆ ತುಳಿಯರು ಬಿದ್ದೋದ್ರು, ನಿನ್ನಲ್ಲಿರೋ ಎಲ್ಲ ಕಷ್ಟಗಳು ಬಿದ್ದೋದು, ನೀನ್ ನಿಂತಿ. ದೇವರಿಗೆ ಸ್ತೋತ್ರ.
Amen. Hallelujah.
ಕಾರಣ ನಿನ್ನ ದೇವರು ನಿಂದ್ರಿಸ್ಯಾನ ಇವತ್ತ.
Amen.
ನೀನು ಬಿದ್ದಾಗ ದೇವರಿಗೆ ಸ್ತೋತ್ರ ಅಂದಿ, ನೀನ್ ಎದ್ದಾಗ ದೇವರಿಗೆ ಸ್ತೋತ್ರ ಅಂದಿ. ಹಾಲೆಲೂಯಾ.
Amen. Amen.
ನೀತಿವಂತನು ಬಿದ್ರೆ ಹೇಳ್ತಾನ, ನೀ ನೀತಿವಂತನಾಗಿರಿ, ನೀನು ದೇವರ ಮಕ್ಕಳಾಗಿರಿ.
Amen. ದೇವರಿಗೆ ಸ್ತೋತ್ರ. Amen. Hallelujah.
Hallelujah. ಭಯ ಪಡಬಾಡ್ರಿ, ಅಂಜಬಾಡ್ರಿ. ನೋಡ್ರಿ, ದೇವರಿಗೆ ಸ್ತೋತ್ರ. ನಾನು ಹೇಳ್ತೇನೆ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಕಷ್ಟದಾಗ ದೇವರು ನಿಮ್ಮ ಸಂಗಡ ಎದ್ದು ಕಾಪಾಡ್ತಾನ.
Amen. Hallelujah.
ದುಃಖದಾಗ ದೇವರು ನಿಮ್ಮ ಸಂಗಡ ಎದ್ದು ಕಾಪಾಡ್ತಾನ.
Hallelujah.
ಸಮಸ್ಯೆ ಬಂದ್ರೆ ದೇವರು ನಿಮ್ಮ ಸಂಗಡ ಎದ್ದು ಕಾಪಾಡ್ತಾನ. ಹಾಲೆಲೂಯಾ.
Amen.
ನಿಮಗ ಗೊತ್ತದ ಈ ವಾಕ್ಯ ಏನು? ನಾನು ಮತ್ತೆ ಬಿದ್ರೆ ನಾನು ಹೇಳ್ತೇನಿ.
Amen.
Hallelujah.
Amen.
ಶೈತಾನನಿಗೆ ಓಡಿಸ್ತಾ ದೇವರು ಪರಮಾತ್ಮ, ರೋಗವನ್ನು ಬಿಡಿಸ ದೇವರು ಯೇಸು ಕ್ರಿಸ್ತನು, ಪಾಪವನ್ನು ನಿಂದೆಲ್ಲ ಹೊತ್ತುಕೊಂಡು ಬಿಡುಗಡೆ ಕೊಟ್ಟ ದೇವರು ನಿನ್ನ ಸಂಗಡನ.
Amen.
ನೀನು ಬಿದ್ರೆ ನೀನು ಏಳೋ ಮಗಳಾಗಿದ್ದಿ, ನೀನು ಬಿದ್ರೆ ಏಳೋ ಮಗನಾಗಿದ್ದಿ.
Hallelujah. Hallelujah. Amen.
ಇವತ್ತ ನೀನ್ ತಿಳ್ಕೊಂಡಿದ್ದೀ, ನಾನು ಬಿದ್ದೋದಿನಿ, ನಾನ್ ತೆಳಗೆ ಬಿದ್ದೀನಿ, ನನಗೆ ಯಾರು ಇಲ್ಲ.
Hallelujah.
ಇಲ್ಲ ಇಲ್ಲ, ನಿನ್ನ ದೇವರಾನ, ನಿನ್ನ ಕರ್ತನಾನ, ನಿನ್ನ ಪರಮಾತ್ಮ ನಿನ್ನ ಸಂಗಡಾನ. ನೀನು ಬಿದ್ರೆ ಎದ್ದು ನಿಂದ್ರೋ ಬೆಂಕಿ ಪವಿತ್ರಾತ್ಮ ನಿನ್ನ ಸಂಗಡ ಅದ.
Amen.
Hallelujah.
Hallelujah.
ಪವಿತ್ರಾತ್ಮನ ಬೆಂಕಿ ನಿನ್ನ ಸಂಗಡ ಅದ.
Amen. Hallelujah.
ಪವಿತ್ರಾತ್ಮ ನಿನ್ನ ಜೊತೆಗಾನ. ಸಹಾಯಕನು ಸಹಾಯ ಮಾಡಕ ಬಂದನ ನಿನಗ, ಕೈ ಬಿಡೋಕ ಬಂದಿಲ್ಲ.
Amen. Amen. Amen.
ಯೇಸು ಕೈ ಹಿಡಿದು ನಡ್ಸಕ ಬಂದನ. ಯೆಹೋವನು ನಿನಗೆ ಉದ್ಧಾರದ ಬಾಗಿಲು ತೆರೆದನ. ನೀ ಅನ್ಕೋಬೇಡ ನಾ ಬಿದ್ದೋದಿನಿ, ಇಲ್ಲ, ನೀನ್ ಎದ್ದು ನಿಂತಿದಿ.
Amen. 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 Amen.
ಆ ಕಷ್ಟ ಹೋಯ್ತು. ಹೊಸ ವರ್ಷದಾಗ ನಿನಗೆ ಹೊಸ ಸಹಾಯ ಬಂತು.
Amen.
Hallelujah. ಆ ಪ್ರಾಬ್ಲಮ್ ಹೋಯ್ತು, ಆ ಸಮಸ್ಯೆ ಹೋಯ್ತು, ಆ ಕೇಡು ಹೋಯ್ತು ಮಗಳೇ, ಆ ಪ್ರಾಬ್ಲಮ್ ಹೋಯ್ತು ಮಗನೇ.
Amen. Hallelujah.
ನೀನು ಬಿದ್ದಿದ್ದಿ, ನಾನು ಈ ವರ್ಷ ಎದ್ದೇಳ್ತಿದ್ದೇನೆ, ಇದೇ ವರ್ಷ ಎದ್ದೇಳ್ತಿದ್ದಿ, ಇವತ್ತೇ ಎದ್ದೇಳ್ತಿದಿ, ಈ ಕ್ಷಣನೇ ಎದ್ದೇಳ್ತಿದಿ. ನೀನು ಬಿದ್ದಿದ್ರ ನೀನ್ ಎದ್ದೋ ಮಗಳಾಗಿದ್ದಿ, ದೇವರ ಮಗಳು ಎದ್ದು ನಿಂದ್ರೋ ಮಗಳಾಗಿದ್ದಿ.
ಆಮೇನ್. ದೇವರಿಗೆ ಆಮೇನ್.
ಧೈರ್ಯ ಕೊಟ್ಟನ ದೇವರು.
ಆಮೇನ್.
ಅಯ್ಯೋ ನಾ ಬಿದ್ದಿದ್ಯಾ, ದೇವರು ಎಬ್ಬಸಕತ್ತಾನ, ನಿನಗೆ ಎಬ್ಬಸಕತ್ತಾನ.
ಎಬ್ಬಿಸಿದಕ್ಕಾಗಿ ಸ್ತೋತ್ರ. ಆಮೇನ್.
ಹಾಲೆಲೂಯಾ. ಎಬ್ಬಸಕತ್ತಾನ. ಧೈರ್ಯದಿಂದ ಇರು ಮಗಳೇ, ಧೈರ್ಯದಿಂದ ಇರು ಮಗನೇ.
ಆಮೇನ್. ಆಮೇನ್.
ನಾನ್ ಬಿದ್ದೋದ್ಯಾ ದೇವರೇ.
ಹಲ್ಲೆಲೂಯಾ.
ಹಾಲೆಲೂಯಾ. ಬಿದ್ದೋದ ಮೇಲೆ ದೇವರಿಗೆ ಕುಗ್ಗಿದ್ಯಲ್ಲ, ಕೂಗಿದ್ಯಲ್ಲ, ಆ ದೇವರು ನಿನಗೆ ಎಬ್ಬಸಕತ್ತಾನ. ನೀನ್ ತೆಳಗ್ ಬಿದ್ದಾಗ ಕರ್ತನಿಗೆ ಕೂಗಿದ್ಯಲ್ಲ, ಆ ಕೂಗು ಕೇಳಿ ಪರಮಾತ್ಮ ನಿನಗೆ ಎಬ್ಬಸಕತ್ತಾನ.
ಆಮೆನ್.
ಹಾಲೆಲೂಯಾ. ಒಂದ್ ಸರ ಬಿದ್ದಿ, ಎರಡ್ ಸರ ಬಿದ್ದೀವಿ, ಮೂರ್ ಸರ ಬಿದ್ದೀವಿ, ನಾಲ್ಕ್ ಸರ, ಐದ್ ಸರ, ಆರ್ ಸರ, ಇದು ಏಳನೇ ಸರ ದೇವರ ಎಬ್ಬಸಕತ್ತಾನ.
ಆಮೆನ್.
ನಿನ್ನ ಕರ್ತನಾದ ದೇವರು ನಿನಗೆ ಎಬ್ಬಿಸಕತ್ತಾನ.
Amen.
ಏಳು ಸರ ಬಿದ್ರು ಬಿ ನಿನಗೆ ಎಬ್ಬಿಸಕತ್ತಾನ.
Amen.
ಅರೇ ನೀನು ಒಂದ್ ಸರ, ಎರಡ್ ಸರ, ಏಳು ಸರ ಬಿದ್ರು ಬಿ ಎಬ್ಬಿಸ್ತಾನ. ಧೈರ್ಯದಿಂದ ಇರು.
ಆಮೆನ್.
ಹಾಲೆಲೂಯಾ. ಶಿಷ್ಟನು ಏಳು ಸರ ಬಿದ್ರು ಬಿ ಎಬ್ಬಿಸ್ತಾನ. ಯಾಕೆ ಭಯ ಪಡ್ತಿ ಮಗಳೇ? ಬಿದ್ದೀನಿ ದೇವರ ಕಿವಿಗಾಕ್ಯವಲ್ಲ, ಇಲ್ಲ, ನಿನಗ ದೇವರೇ ಹೇಳಕತ್ತಾನ, ಎದ್ದು ನಿಂದ್ರು, ನಿನ್ನ ಕೆಲ್ಸಕ್ಕೆ ನೀನು ಕೈ ಹಾಕು, ಅದು ಸಫಲವಾಗ್ತದ.
Amen. Amen. Amen.
ಎದ್ದ ನಿಂದ್ರ ಮಗಳೇ, ಹೋಗು ನಿನ್ನ ಕೆಲ್ಸಕ್ಕ.
Amen. Amen.
ಎದ್ದ ನಿಂದ್ರ ಮಗಳೇ, ಮಾಡು ಪ್ರಾರ್ಥನಾ.
Amen.
ಎದ್ದು ನಿಂದ್ರ ಮಗಳೇ, ಪ್ರಾರ್ಥನೆದಾಗ ವಿಜಯ ಹೊಂದ್ಕೋ ಅಂತ. ಹಾಲೆಲೂಯಾ.
Amen.
ಗೆಲುವು ಹೊಂದ್ಕೋ ಪ್ರಾರ್ಥನೆದಾಗ.
Amen. Amen.
ಎದ್ದು ನಿಂದ್ರು, ಎದ್ದು ನಿಂದ್ರು, ಬಲ ನಿನ್ನ ಸಂಗಡ ದೇವರ ಕೊಟ್ಟನ.
Amen.
ಧೈರ್ಯದಿಂದ ಎದ್ದು ನಿಂತು ಪ್ರಾರ್ಥನಾ ಮಾಡು, ಪ್ರಾರ್ಥನಾ ಮಾಡು.
Amen. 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 Amen.
ನೀನು ಗೆದ್ದಿ ಇವತ್ತ, ಇವತ್ತೇ ಗೆದ್ದಿ, ಈ ಕ್ಷಣ ಗೆದ್ದಿ.
ದೇವರಿಗೆ ಸ್ತೋತ್ರ. ಆಮೆನ್. ಹಲ್ಲೆಲೂಯಾ.
ಪರಮಾತ್ಮ ನಿನಗೆ ಗೆದ್ದಿಸಕತ್ತಾನ, ಬಿದ್ದೋರ್ನ ಗೆದ್ದಿಸ್ತಾನ, ಕುಗ್ಗೋದೋರ್ನ ಉದ್ಧಾರ ಮಾಡ್ತಾನ.
ಆಮೆನ್. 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 ಆಮೆನ್.
ಹಾಲೆಲೂಯಾ. ನೀನ್ ಬಿದ್ದಿದಂತ ತಿಳ್ಕೊಂಡಿದ್ದೆಲ್ಲ, ದೇವರಿಗೆ ಸ್ತೋತ್ರ. ಹೌದು, ನಾಲ್ಕು ನಾಲ್ಕು ನಿಂದ ಎಲ್ಲಾ ಕಡೆಗಳಿಂತ ನಿನ್ನ ದಾರಿ ಬಂದಾಗ್ಯಾವ. ಕೆಲ್ಸದಲ್ಲಿ, ರೊಕ್ಕದಲ್ಲಿ, ಮನ್ಯಾಗ ಪ್ರಾಬ್ಲಮ್, ಅನೇಕ ರೀತಿಲಿಂತ ನೀನು ಸೋತೋಗಿ ಕುಂತಿದಿ, ಬಿದ್ದೋಗಿನಿ ಅಂತ ತಿಳ್ಕೊಂಡಿದಿ. ಇವತ್ತ ಒಂದು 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 ದಾರಿ ಇವತ್ತ ತೆರೆಯಕತ್ತನ ದೇವರು, ನಿನಗೆ ಎಬ್ಬಿಸಕತ್ತನ ದೇವರು.
ಆಮೆನ್.
ಎಬ್ಬಿಸಿ ನಿಂದ್ರಿಸಿದಕ್ಕಾಗಿ ಆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಭಯ ಪಡಬೇಡ, ದೇವರು ಎಬ್ಬಿಸನ.
ಆಮೆನ್.
ಯಾಕನ್ಸುತ್ತಿ? ಅಲ್ಲೆಲೂಯಾ. ಭಯ ಪಡಬೇಡ, ಅಳಬೇಡ, ಧೈರ್ಯದಿಂದ ಇರು, ಪ್ರಾರ್ಥನೆ ಮಾಡು. ನಿನ್ನ ಕರ್ತನು ನಿನಗೆ ಎಬ್ಬಿಸಕತ್ತಾನ, ನಿನ್ನ ಸ್ವಾಮಿ ನಿನಗೆ ಎಬ್ಬಿಸಕತ್ತಾನ, ನಿನ್ನ ದೇವರು ನಿನಗೆ ಎಬ್ಬಿಸಕತ್ತಾನ. ನಿನ್ನ ಯೇಸು ಸ್ವಾಮಿ ಪರ್ ಕರ್ತನಾದ ಯೇಸು ಕ್ರಿಸ್ತನು ಇವತ್ತ ನಮ್ಮನ್ನ ನಿಮ್ಮನ್ನ ಎಬ್ಬಿಸ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ.
ಕೋಟಿ ಸ್ತೋತ್ರ.
ಅಲ್ಲೆಲೂಯಾ. ನಾನು ಒಂದ್ಸಲ ಬಿದ್ದಿದ್ದೆ. ಅಲ್ಲೆಲೂಯಾ. ಭಯಂಕರ ರೀತಿಲಿಂತ ನಾನು ಒಂದ್ಸಲ ಬಿದ್ದೋದೆ. ನನಗೊಂದು ಇದಾಯ್ತು, ಪ್ರಾಬ್ಲಮ್ ಆಯ್ತು, ಬಿದ್ದ್ಬಿಟ್ಟಿದ್ದೆ ನಾನು. ಅಲ್ಲ, ಎಷ್ಟು ನಾನು ನೊಂದ್ಕೊಂಡಿನ ದೇವ್ರೇ, ನನ್ ಬ್ಯಾಡಪ್ಪ ಅಂತ ಒಂದು ದೇವ್ರ ಹತ್ರ ಹೇಳ್ಬಿಟ್ಟೆ. ದೇವರಿಗೆ ಸ್ತೋತ್ರ. ಆದ್ರೆ ದೇವರು ಕೈ ಬಿಡೋ ದೇವರಲ್ಲ. ಮತ್ ದೇವರಂದ, ಯಾಕೆ ತೆಳಗೆ ಬಿದ್ದಿ ಮಗನೇ, ಎದ್ದೇಳು.
ಆಮೆನ್. ಹಲ್ಲೆಲೂಯಾ.
ಅಲ್ಲೆಲೂಯಾ. ಎದ್ದೇಳು ಅಂತ ನನ್ಗ ಆತ್ಮದಾಗ ದೇವರು ಎಬ್ಬಿಸಿದ. ಇಲ್ಲಪ್ಪ, ನನಗ್ ಪ್ರಾರ್ಥನಾ ಮಾಡಕ್ ಆಗಲ್ಲ ತಂದೆ, ನಾನ್ ಸೋತೋಗ್ಬಿಟ್ಟಿನಿ, ನನಗ್ ಪ್ರಾರ್ಥನಾ ಮಾಡಕ್ ಆಗಲ್ಲ. ನಾನು ಮಕ್ಕೊಂಡ್ಬಿಟ್ಟಿದ್ದೆ. ನಾನು ಒಂದ್ ಊರಲ್ಲಿ ಸೇವೆ ಮಾಡ್ತಿದ್ದೆ ಅವಾಗ. ಅರ್ಧ ಕೆಲಸ ಮಾಡ್ತಾ ಮಾಡ್ತಾ ಸೇವೆ ಮಾಡ್ತಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ಸೇವೆ ಮಾಡ್ತಾ ಇರಾಗ ನಾನು ತೆಳಗ್ ಬಿದ್ದುಬಿಟ್ಟೆ. ತೆಳಗ್ ಬಿದ್ದಾಳ ನಾನು ಪಾಪದಾಗ ಸಿಗಾಕೊಂಬಿಟ್ಟೆ. ನಾನು ಒಲ್ಲೆ, ನಾನು ನಿನ್ ನನ್ ನನ್ಗೆ ನಡೆಯೋಕ್ಕಾಗಲ್ಲ, ನನಗೆ ಪ್ರಾರ್ಥನಾ ಮಾಡೋಕ್ಕಾಗಲ್ಲ ತಂದೆ, ನನ್ನನ್ನು ಬಿಟ್ಟು ಬಿಡು, ನಾನು ಸೇವೆ ಮಾಡಲ್ಲ, ನಾನು ಚರ್ಚ್ಗೆ ಹೋಗ್ತೀನಿ ವಾರಕ್ಕೊಮ್ಮೆ ಸಾಕು, ಅಷ್ಟೇ, ವಿಶ್ವಾಸಿ ಮಗನಾಗಿರ್ತೀನಿ ತಂದೆ, ನನ್ನ ಕೈಲಿ ಆಗಲ್ಲ ಅಂತ ನಾನು ದೇವ್ರ ಹತ್ರ ಮನ್ಸಲ್ಲೇ ಅರ್ಕೊ ಮಾಡ್ಕೊಂಡು ನಾನು ಮೊಬೈಲ್ ನೋಡ್ಕ ಅಂತ ಕುಂತ ಪವಿತ್ರಾತ್ಮನು ನನಗೆ ಸಹಾಯ ಮಾಡಿದ. ಎದ್ದೇಳು, ಪ್ರಾರ್ಥನಾ ಮಾಡು ಅಂತಂದ. ಇಲ್ಲ ದೇವರೇ, ಇಲ್ಲ ನನ್ ಮಾಡಕ್ಕಾಗಲ್ಲ. ಇಲ್ಲ ಎದ್ದೇಳು ಪ್ರಾರ್ಥನೆ ಮಾಡು. ಇಲ್ಲ ನನ್ಗ್ ಮಾಡಕ್ ಆಗಲ್ಲ, ನನ್ಗ್ ಬೇಡ, ನಾನ್ ವಿಶ್ವಾಸಿ ಮಗನಾಗಿರ್ತೇನೆ, ನನ್ಗ್ ಸೇವೆ ಬೇಡ. ಎದ್ದೇಳು ಪ್ರಾರ್ಥನೆ ಮಾಡು ಅಂತ ದೇವರ ಆತ್ಮನ ನುಡ್ದ. ನಾನು ಎದ್ದು ಹೋಗಿ ಪ್ರಾರ್ಥನಾಗ ಅರ್ಧ ಗಂಟೆ ಪ್ರಾರ್ಥನಾ ಮಾಡಿದ. ದೇವರಿಗೆ ಸ್ತೋತ್ರ. ನನ್ನ ಹತ್ರನೇ ಬಂದು ನಿಂತಿದ್ದ ಯೇಸು ಸ್ವಾಮಿ.
ಆಮೇನ್. ಹಲ್ಲೆಲೂಯಾ.
ನಾನು ಅಂದೆ ದೇವರಿಗೆ, ನನ್ ಕೈಲಿ ಆಗಲ್ಲಪ್ಪ, ನಾ ತಳಗ್ ಬಿದ್ದೀನಿ, ನಾ ಪಾಪದಾಗ ಬಿದ್ದೀನಿ, ನಾನು ಮೋಸ ಮಾಡಿ ನಿನಗ, ನಾ ದ್ರೋಹ ಮಾಡಿನಿ ಯೇಸು, ನಾನ್ ಪಾಪ ಮಾಡೀನಿ, ನಿನ್ನ ವಿರುದ್ಧ ಸ್ವರ್ಗ ವಿರುದ್ಧ ಪಾಪ ಮಾಡೀನಿ, ನನ್ಗ್ ನಡ್ಕಕ್ ಆಗಲ್ಲ, ನನಗ್ ಪ್ರೇಯರ್ ಮಾಡಕ್ಕೆ ಆಗಲ್ಲ, ನನ್ನನ್ನು ಕ್ಷಮಿಸು, ನನ್ನನ್ನು ಬಿಟ್ಟು ಬಿಡು.
ದೇವರ
ದೇವರ ಆತ್ಮನು, ಸಹಾಯಕನು, ಕರ್ತನು ಯೇಸು ನನ್ನನ್ನು ಬಿಟ್ಟಿಲ್ಲ, ದೇವರು ನನ್ನನ್ನು ಬಿಟ್ಟಿಲ್ಲ.
ಆಮೇನ್. ಹಲ್ಲೆಲೂಯಾ.
ಎದ್ದೇಳು ಪ್ರಾರ್ಥನಾ ಮಾಡು, ಎದ್ದೇಳು ಪ್ರಾರ್ಥನೆ ಮಾಡು, ಎದ್ದೇಳು ಪ್ರಾರ್ಥನೆ ಮಾಡು ಅಂತ ನನ್ನ ಆತ್ಮದಾಗ ನುಡಿತಾ ಇದ್ದ ಕರ್ತನ ಆತ್ಮನು ಎದ್ದು ಪ್ರಾರ್ಥನಾ ಕುಂತ ದೇವರು ನನ್ನ ಕೈ ಹಿಡ್ದ.
ಎಬ್ಬಿಸಿದಕ್ಕಾಗಿ ಸ್ತೋತ್ರ. ಆಮೇನ್. ಎಬ್ಬಿಸಿದಕ್ಕಾಗಿ ಸ್ತೋತ್ರ. ಆಮೇನ್.
ನಾನು ಕ್ಷಮೆ ಕೇಳಿದೆ, ತಂದೆ ಯೇಸು ನನ್ನನ್ನು ಕ್ಷಮಿಸು ಅಂತ.
ಕ್ಷಮಿಸು, ಕ್ಷಮಿಸು.
ಹಲ್ಲೆಲೂಯಾ. ಶೈತಾನನು ಬಿಸಾಕಕ್ಕ ಬಹಳ ಟ್ರೈ ಮಾಡ್ತದ, ಬಿಸಾಕ್ತದ. ಒಬ್ಬೊಬ್ರಿಗೆ ಬಹಳ ಅನೇಕ ಜನರಿಗೆ ಬಿಸಾಕ್ತದ. ದೇವರ ಮಕ್ಕಳಾಗಿವಿ ನಾವು, ನೀವು ದೃಢವಾಗಿ ನಿಂದಿರ್ಬೇಕು. ನಾವು ಬಿದ್ರೆ ನನ್ನ ತಂದೆ ಕೈ ಹಿಡಿದು ಎಬ್ಬಿಸ್ತಾನ.
ಆಮೇನ್.
ನಾವು ದೇವರ ಮಕ್ಕಳು ಬಿದ್ರೆ ತಂದೆ ಆನಲ್ ಎಬ್ಬಿಸಕ.
ಆಮೇನ್. ಹಲ್ಲೆಲೂಯಾ.
ನಾವು ದೇವರ ಮಕ್ಕಳ ತೆಳಗ ಬಿದ್ರೆ ಮಾತಲ್ಲಿಂತಾಗ್ಲಿ, ನೋಡ ನೋಡೋದ್ರಾಗಾಗ್ಲಿ, ನೋಟದಾಗಾಗ್ಲಿ, ನಡೆ ನುಡಿಯೋದ್ರಾಗಾಗ್ಲಿ, ಅಲ್ಲೆಲೂಯ, ಮನಸ್ಸಿನಾಗಾಗ್ಲಿ, ಆಲೋಚನೆದಾಗ್ಲಿ, ಏನ್ ತಪ್ಪು ಮಾಡಿ ತೆಳಗ ಬಿದ್ದೀವೋ ಕರ್ತನು ಆನ, ನಿನ್ನ ತಂದೆಯಾದ ದೇವರು, ಪರಲೋಕದಲ್ಲಿ ಇರೋ ದೇವರ ಆನ ನಿನ್ನ ಕೈ ಹಿಡಿದು ಎಬ್ಬಿಸಿ ನಿಂದಿರ್ತಾನ.
ಹಲ್ಲೆಲೂಯಾ. ಆಮೇನ್.
ಎದ್ದೇಳು ಪ್ರಾರ್ಥನೆ ಮಾಡು, ಎದ್ದು ನಿಂತು ಪ್ರಾರ್ಥನೆ ಮಾಡು.
ಆಮೇನ್. ಹಲ್ಲೆಲೂಯಾ. ಆಮೇನ್.
ನಿನಗೆ ಯಾರು ಬಿಸಾಕ್ತಾರೋ ಅವನಿಗೆ ಯೇಸು ನಾಮದಲ್ಲಿ ಗದರ್ಸು, ಆ ಶೈತಾನನು ಗದರ್ಸು, ಆ ಶೈತಾನನು ಗದರ್ಸು, ಓಡಲಿ ಅಂತ ಓಡಿ ಓಡ್ತಾ ಇದ್ದಕ್ಕಾಗಿ ಸ್ತೋತ್ರ.
ಸೈತಾನ ಹೋಗ್ಲೆ.
ನಿನಗೆ ಬಿಸಾಕಿದ ಶೈತಾನನು ಓಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಓಡಿದವನು ಮಗಳೇ, ಓಡಿದ ಮಗನೇ, ಓಡಿದವನು, ಓಡಿದ, ನಿನ್ನ ಜೀವನದಾಗಿಲ್ಲ.
ಓಡ್ತಾ ಇದ್ದಾನೆ, ಓಡ್ತಾ ಇದ್ದಾನೆ. ಆಮೇನ್. ಹಲ್ಲೆಲೂಯಾ.
ನಿನಗೆ ಬಿಸಾಕಿದವನು ಶೈತಾನನು ಇವತ್ತಿಲ್ಲ ನಿನ್ನ ತಂಟೆಕ. ಭಯ ಪಡಬೇಡ, ಅಂಜಬೇಡ, ನಿನ್ನ ಸಂಗಡ ದೇವರಾನ.
ಆಮೇನ್. ಆಮೇನ್.
ನೀ ಎದ್ದು ನಿಂತೆ ಮಗಳೇ, ಎದ್ದು ನಿಂತೆ.
ಆಮೇನ್. ಆಮೇನ್. ಆಮೇನ್.
ನಾನು ವ್ಯಭಿಚಾರ ಮಾಡಿ ಭಯ ಪಡಬೇಡ, ಕರ್ತನು ಕ್ಷಮಿಸಿ ನಿನಗೆ ನಿಂದ್ರಿಸ್ಯಾನ. ನಾನು ಪಾಪ ಮಾಡಿ ಭಯ ಪಡಬೇಡ, ಕರ್ತನು ಕ್ಷಮಿಸಿ ನಿಂದ್ರಿಸ್ಯಾನ. ನಾನು ಸುಳ್ಳು ಹೇಳಿದ್ದೀನಿ, ನಾ ಮೋಸ ಮಾಡಾನಿ, ಏನೇ ನೀನ್ ಪಾಪ ಮಾಡಿದ್ದು ದೇವರಿಗೆ ಸ್ತೋತ್ರ. ದೇವರು ನಿನಗೆ ಕ್ಷಮಿಸಿ ನಿಂದ್ರಿಸ್ತಾ ಇದ್ದಕ್ಕಾಗಿ ಸ್ತೋತ್ರ. ನಿನ್ನಿಂತ ಪಾಪ ಸಂಪೂರ್ಣ ಯೇಸುವಿನ ರಕ್ತದಲ್ಲಿಂತ ತೊಳೆದು ಬಿಟ್ಟಾನೆ ಇವತ್ತ. ಇವತ್ತು ತೊಳೆದು ಪರಿಶುದ್ಧ ಮಾಡ್ಯಾನ. ನೀನು ಮಾಡಿದ ಪಾಪ, ಸ್ವರ್ಗದ ವಿರುದ್ಧ, ದೇವರ ವಿರುದ್ಧ ಮಾಡಿದ ಪಾಪ ಕ್ಷಮಿಸ್ಯಾನ. ಧೈರ್ಯದಿಂದ ಎದ್ದು ನಿಂತು ಪ್ರಾರ್ಥನೆ ಮಾಡು, ಮೊಳಕಾಲೂರಿ ಪ್ರಾರ್ಥನೆ ಮಾಡು, ಉಪವಾಸ ಪ್ರಾರ್ಥನೆ ಮಾಡು, ಆರಾಧನೆ ಮಾಡು, ವಾಕ್ಯವಾದು. ನೀನು ಬಿದ್ದಿಲ್ಲ, ನೀನು ಬಿದ್ರೆ ಎದ್ದು ನಿಂತಿ.
ಆಮೇನ್.
ಹಲ್ಲೆಲೂಯಾ.
ಬಿದ್ದು ಹೋಗಿದ್ದಿ, ಇವತ್ತು ಎದ್ದು ನಿಂತಿದ್ದಿ.
ಆಮೆನ್.
ಬಿದ್ದು ಹೋಗಿದ ಮಗಳೇ, ಇವತ್ತು ಎದ್ದು ನಿಂತಿದ್ದಿ. ಅಲ್ಲೆಲೂಯಾ.
ಹಲ್ಲೆಲೂಯಾ.
ಧೈರ್ಯದಿಂದರು, ಭಯ ಪಡಬೇಡ. ಬಿದ್ದೋಗಿದ್ದ ನೀನು ಎಬ್ಬಿಸಿ ನಿಂದ್ರಿಸಿದ ನಿನ್ನ ದೇವರು ಕರ್ತನು ಯೇಸು ಸ್ವಾಮಿ.
ಆಮೆನ್. ಆಮೆನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಬೀಳೋದು ಸಹಜ, ಒಂದು ಸಹಜ ಅಂತ ಹೇಳ್ತಾ ಇಲ್ಲ. ಒಂದು ಪಟ್ಟಕ್ಷ ಶೈತಾನ ಆಲೋಚನೆ ಹಿಡ್ಕೊಂಡು ಹಾಕಿ ಬಿಡ್ತಾನ. ಒಂದು ಮಾತಿನಾಗ ಹಿಡ್ಕೊಂಡು ಬಿಸಾಕ್ ಬಿಡ್ತಾನ, ಒಂದು ಮೊಬೈಲ್ದಾಗ ಹಿಡ್ಕೊಂಡು ಕೇಸಿ ಬಿಸಾಕ್ ಬಿಡ್ತಾನ. ಮೊಬೈಲ್ ನೋಡ್ತಾ ನೋಡ್ತಾ ಬಿದ್ದು ಬಿಡ್ತಾರ, ಮಾತಾಡ್ತಾ ಆಡ್ತಾ ಬಿದ್ದು ಬಿಡ್ತಾರ, ನಡೆ ನಡೆದ ನುಡೆ ನುಡಿಯೋದ್ರಾಗ ಬಿದ್ದು ಬಿಡ್ತಾರ. ಹಲ್ಲೆಲೂಯಾ. ಲೋಕದ ಗಮನ ಕೊಟ್ರೆ ಸಾಕು, ಬಿದ್ದು ಬಿಡ್ತದೆ. ನಿನ್ನ ಕರ್ತನಾದ ಯೇಸು ಸ್ವಾಮಿ ದೇವರನ್ನ ಅದ್ರ ಸಲಿಗೆ ರಕ್ತ ಸುರಿಸ್ಕೇಸಿ ನೀನು ಬೀಳೋರಿಗೆ ಎಬ್ಬಿಸಾಕ ಬಂದಾನ. ಆ ರಕ್ತದಲ್ಲಿಂತ ಎಬ್ಬಿಸ್ತಾನ. ಪವಿತ್ರ ರಕ್ತ, ಬಹುಮೂಲ್ಯ ರಕ್ತದಲ್ಲಿಂತ ಇವತ್ತ ನಿನಗೆ ಬಿಡುಗಡೆ ಕೊಟ್ಟು ಎಬ್ಬಿಸಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಆಮೆನ್. ಆಮೆನ್.
ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥನೆ ಮಾಡು.
ಪರಲೋಕದ ಒಡೆಯ, ನಿನಗೆ ಸ್ತೋತ್ರವಾಗಲಿ ಕರ್ತನೆ.
ಎಸ್ ಪ್ರಭು ಸ್ತೋತ್ರ.
ಜ್ಞಾನೋಕ್ತಿಗಳು ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ, ಶಿಷ್ಟನು ಏಳು ಸಾರಿ ಬಿದ್ದರು ಮತ್ತೆ ಏಳುವನು.
ಯೇಸು ಮಸಿಯ ಸ್ತೋತ್ರ. ಹೌದು ರಾಜ.
ತಂದೆಯಾದ ದೇವ ಕರ್ತನೆ, ಏಳು ಸಾರಿ ಬಿದ್ದರು ಮತ್ತೆ ಏಳಿಸುವಂತ ದೇವರಾಗಿದ್ದಿ, ನಿನಗೆ ಸ್ತೋತ್ರವಾಗಲಿ.
ಯೇಸು ಮಸಿಯ ಸ್ತೋತ್ರ. ಹೌದು ತಂದೆ ಸೋ
ನಿನ್ನ ಮಕ್ಕಳು ಯಾರ್ಯಾರು ಬಿದ್ದರ ಸ್ವಾಮಿ, ಅವ್ರನ್ನೆಲ್ಲ ಎಬ್ಬಿಸು ಕರ್ತನೆ.
ಹೌದು ತಂದೆ ಸಪ್ಪ.
ಯೆಹೋವನು ಕುಗ್ಗಿ ಹೋದವನ್ನ ಎಬ್ಬಿಸುವವನು ಕರ್ತನೆ.
ಎಬ್ಬಿಸ ತಂದೆ ಸೋ.
ಅಪ್ಪ, ನಿನಗೆ ಸ್ತೋತ್ರವಾಗಲಿ ಕರ್ತನೆ. ಕುಗ್ಗಿ ಹೋದವ್ರನ್ನ ಎಬ್ಬಿಸು ಕರ್ತನೆ.
ಯೇಸು ಮಸಿಯ ಸ್ತೋತ್ರ.
ಅಲ್ಲೆಲೂಯ. ರಾಜ್ಯ ಈ ವಾಕ್ಯ ಪ್ರತಿಯೊಬ್ಬರ ಜೀವನದಲ್ಲಿ ನೆರವೇರಲಿ ಕರ್ತನೆ.
ಯೇಸು ಮಸಿಯ ಸ್ತೋತ್ರ. ಸ್ತೋತ್ರ.
ಎಲ್ಲರನ್ನ ಎಬ್ಬಿಸು ಕರ್ತನೆ. ನಮ್ಮ ಮಕ್ಕಳು ಈ ವಾಕ್ಯದ ಮುಖಾಂತರ ಅನೇಕ ಆತ್ಮಗಳು ಎದ್ದಾದದಕ್ಕಾಗಿ ಸ್ತೋತ್ರ.
ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ದೇವರವ್ರ ಕೈ ಹಿಡಿದು ಎಬ್ಬಿಸ್ತದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ದೇವರು ಒಳ್ಳೆ ಕಾರ್ಯ ಮಾಡ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೆನ್.
ಆಮೇನ್. Praise the Lord. Praise the Lord.